ವಿಪಕ್ಷದವರು ಸದನದಲ್ಲಿ ಬಜೆಟ್ ಬಗ್ಗೆ ಮಾತನಾಡುವಾಗ ಸತ್ಯ ಹೇಳಲಿಲ್ಲ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಧಾನ ಪರಿಷತ್ನ ಸದನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ರೀತಿಯಾಗಿ ಮಾತನಾಡಿದ್ದಾರೆ. ಸತ್ಯದ ಪರವಾಗಿ ವಿಪಕ್ಷದವರು ಮಾತನಾಡಲಿಲ್ಲ, ಆದ್ರೂ ಅದನ್ನು ಒಪ್ಕೊಂಡಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆಯನ್ನ ಸ್ವಾಗತ ಮಾಡಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನವನ್ನ ಒಪ್ಪಿದ್ದೇವೆ. ವಿಪಕ್ಷದವರು ನಮ್ಮ ಭಾಷಣವನ್ನ ಟೀಕಿಸಿದ್ದಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಹಿಂದೆ ಹಂಸರಾಜ ಭಾರದ್ವಾಜ್ ರಾಜ್ಯಪಾಲರಾಗಿದ್ದು, ಅವರು ಒಂದೇ ಲೈನ್ ಓದಿ ಹೋದ್ರು. ಆದರೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರ ಒಳ್ಳೆತನವನ್ನು ನೀವು ನಿಮ್ಮ ಸರ್ಕಾರ ಪರ ಅಂತ ಭಾವಿಸಬೇಡಿ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಬಲ ವಿಪಕ್ಷ ಇರಬೇಕು ಅಂತ ಭಾವಿಸುವವನು ನಾನು, ಆದರೆ ಆಪರೇಷನ್ ಕಮಲ ಮಾಡೋದಲ್ಲ. ಬಿಜೆಪಿಗೆ ತಿರುಗೇಟನ್ನ ಈ ರೀತಿಯಾಗಿ ಮುಖ್ಯಮಂತ್ರಿಗಳು ನೀಡಿದ್ದಾರೆ ಪರಿಷತ್ನಲ್ಲಿ.
ಗೊತ್ತಾಯ್ತಾ?
ಪುಟ್ಟಣ್ಣವ್ರ ಗೆಲುವು ವೈಯಕ್ತಿಕ, ನಿಮ್ಮ
ಸರಿ ಬಿಡಿ, ಆಯ್ತು.
ಇಬ್ರು ಸೇರ್ಕೊಂಡಿದ್ರಿ.
ಪಾರ್ಟಿದಲ್ಲ ಅದು.
ಆದರೂ ಕೂಡ ಪುಟ್ಟಣ್ಣವರು 1506 ಮತಗಳ ಅಂತರದಿಂದ ಗೆದ್ದಿದ್ದಾರೆ. 1506 ಮತಗಳಿಂದ ಗೆದ್ದಿದ್ದಾರೆ.
ಆಯ್ತು, 25 ಗೆಲ್ರಿ, 20 ಗೆಲ್ರಿ, ಅವಟೆಲ್ಲ ಕೂಡಿ ಗೆಲ್ರಿ.
ಜನ ನಿಮಗೆ ಪರ್ಮನೆಂಟ್ ಆಗಿ ವಿರೋಧ ಪಕ್ಷದಲ್ಲಿ ಇರಿ ಅಂತ ಹೇಳಿದ್ದಾರೆ.
ಒಂದು ಸೀಟ್ ಗೆದ್ಕೊಂಡು ನೀವು ಈಗ ಹೇಳ್ತೀರಲ್ಲ, 25 ಗೆದ್ದವ್ರು ನಾವೇನ್ ಹೇಳ್ಬೇಕು?
ರೈಟ್ ರೈಟ್, ಸಾಕ್ರಿ, ಇದು ಸಾಕು ಸಾಕು, ಸರಿಸ್ಕೊಳ್ಳಿ.
ಆಯ್ತಪ್ಪ, ನೋಡ, ಚುನಾವಣೆ ಬರ್ಲಿ,
ಇರ್ಲಿ ರೀ.
ಬರ್ಲಿ.
ಚುನಾವಣೆಗೆ ಹೋಗ.
ಈ ಸದನದಿಂದ ಎಲ್ಲ
ನೀವೊಂದು ಲೋಕಸಭೆಗೆ ನಿಂತ್ಕೊಳ್ಳಿ.
ಇಲ್ಲ, ನಾನು ನಿಲ್ಬೇಕು, ನೀವು ನಿಲ್ಬೇಕಂತ ಆಸೆಯಲ್ಲಿದ್ದೆ. ಈಗ
ಮಧ್ಯ ಮಧ್ಯೆ ಎದ್ದೇಳೇ ಇಲ್ಲ.
ಅಲ್ಲ, ನಿಮ್ಗೆ ಹಾಗೆ ಅನ್ಸುತ್ತಾ?
ಒಂದ್
ಅಲ್ಲ,
ಇರ್ಲಿ ಬಿಡಿ. ಅದು
ಗಂಟೆಗಿಂತ ಹೆಚ್ಚು ಮಾತಾಡಿದ್ರಿ.
ನಿಮ್ಗೆ ಹಾಗೆ ಅನ್ಸುತ್ತಾ?
ಆಯ್ತು ಆಯ್ತು, ಒಂದ್ ಗಂಟೆಗಿಂತ ನಿಮ್ ಭಾಷಣ ಓದ್ದೆ
ನಿಮ್ಗೆ ಹಾಗೆ ಅನ್ಸುತ್ತಾ ಕೇಳಿ.
ಎರಡು ಕಡೆ ಮಾಡ್ಯಾರ,
ನಾನು, ನಿಮ್ಮ ಈ ಭಾಷಣನ ಓದ್ದೆ ನಾನು.
ಎರಡು ಕಡೆ ಮಾಡ್ಯಾರ, ಎರಡು ಕಡೆ
ನಾನು ಇದನ್ನ ತರಿಸ್ಕೊಂಡು ನಿಮ್ ಭಾಷಣದ ಕಾಪಿನ ತರಿಸ್ಕೊಂಡು ಓದ್ದೆ, ಗೊತ್ತಾಯ್ತಾ? ಒಂದ್ ಗಂಟೆ ಚಿಲ್ಲರೆ ಮಾತಾಡಿದ್ದೆ, 1 ಗಂಟೆ 15 ನಿಮಿಷ ಮಾತಾಡಿದ್ದೆ. ಇಲ್ಲ ಸರ್, ಕರೆಕ್ಟಾ? 1 ಗಂಟೆ 15 ನಿಮಿಷ ಮಾತಾಡಿದ್ದಾರೆ.
2.5 ತಾಸು ಮಾತಾಡಿರ್ತಾರೆ, 2.5 ಅವರ್ ಅವ್ರಿಗೆ.
ವಿರೋಧ ಪಕ್ಷದ ನಾಯಕರು. ಆಯ್ತು, ಅವಕಾಶ ಕೊಟ್ಟಿದ್ದೀರಿ ನೀವು, ನಂದೇನ್ ನನ್ನ ತಕರಾರಿಲ್ಲ.
ಹೌದೌದು, ಕೊಟ್ಟೆ, ಎಲ್ಲರಿಗೂ ಅವಕಾಶ ಕೊಟ್ಟೆ.
ಯಾಕೆ ಅವಕಾಶ ಕೊಟ್ರಿ? ಇನ್ನೂ 1 ಗಂಟೆ ಮಾತಾಡಿದ್ರು ನಂದೇನ್ ತಕರಾರಿಲ್ಲ, ಗೊತ್ತಾಯ್ತಾ? ನಿಮ್ಮ ಅಭಿಪ್ರಾಯ ಎಲ್ಲ ಹೇಳ್ಬಿಟ್ಟಿದ್ದೀರಿ. ನಿಮ್ಮ ಅಭಿಪ್ರಾಯಕ್ಕೆ ಉತ್ತರ ಕೊಡ್ಬೇಕಾ ಬೇಡ? ನಾನು ಸರ್ಕಾರದ ಪರವಾಗಿ, ಸರ್ಕಾರದ ಮುಖ್ಯಮಂತ್ರಿಯಾಗಿ ಉತ್ತರ ಕೊಡ್ಬೇಕಾ ಬೇಡ? ನೀವು ಕೇಳ್ಬೇಕಾ ಬೇಡ? ನೀವು ಕೇಳೋದು ನಿಮ್ ಕರ್ತವ್ಯ ಅಲ್ವಾ? ಕೇಳಿ. ಆಮೇಲೆ ನೀವು ಏನ್ ಬೇಕಾದ್ರೂ ಏನಾದ್ರು ಇದ್ರೆ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ, ಕ್ಲಾರಿಫಿಕೇಶನ್ಗೆ ಉತ್ತರ ಕೊಡ್ತೀನಿ ನಾನು.
ನಾವೇನ್ ಹೇಳಲಿಕ್ಕೆ ಹೊರಟಿವಂದ್ರೆ, ಸಾಹೇಬ್ರೆ ಕೇಳಿ,
ಅದರಿಂದ ಮಾನ್ಯ ಅಧ್ಯಕ್ಷರೇ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸ್ಟ್ರಾಂಗ್ ವಿರೋಧ ಪಕ್ಷ ಇರಬೇಕು ಅನ್ನೋನು ನಾನು. ಆದ್ರೆ ಆಪರೇಷನ್ ಕಮಲ ಮಾಡಬಾರ್ದು. ಸ್ಟ್ರಾಂಗ್ ವಿರೋಧ ಪಕ್ಷ ಇರಬೇಕು ಅಂತ ಅನ್ನೋದ್ರಲ್ಲಿ ನಂಬಿಕೆ ಇಟ್ಕೊಂಡಿರೋನು ನಾನು. ಯಾವಾಗ ಸ್ಟ್ರಾಂಗ್ ಅಪೋಸಿಷನ್ ಇರ್ತದೆ, ಆಗ ರೂಲಿಂಗ್ ಪಾರ್ಟಿ ಇನ್ನೂ ಹೆಚ್ಚು ಎಚ್ಚರಿಕೆಯಿಂದ ಇರಲಿಕ್ಕೆ ಸಾಧ್ಯ.
ಅದಕ್ಕೋಸ್ಕರ I want, ಈಗ ಇಂಗ್ಲೆಂಡ್ನಲ್ಲಿ ಕನ್ಸರ್ವೇಟಿವ್ ಪಾರ್ಟಿ ಮತ್ತೆ ಲೇಬರ್ ಪಾರ್ಟಿ, ಲೇಬರ್ ಪಾರ್ಟಿ ಮತ್ತು ಕನ್ಸರ್ವೇಟಿವ್ ಪಾರ್ಟಿ ಒಂದು 10 ಸೀಟ್ ಹೆಚ್ಚು ಕಡಿಮೆ ಇರ್ತವೆ, 10 ಸೀಟ್ ಕಡಿಮೆ ಹೆಚ್ಚು ಇರ್ತವೆ. ಅದಕ್ಕೋಸ್ಕರ ಡೆಮಾಕ್ರಸಿ ಸಕ್ಸಸ್ ಆಗಿದೆ ಅಂತ ಹೇಳ್ತಾರೆ. ನಮ್ಮಲ್ಲೂ ಡೆಮಾಕ್ರಸಿ ಸಕ್ಸಸ್ ಆಗ್ಬೇಕಲ್ವಾ? ಸಂವಿಧಾನ ಬಂದು ಇದು 75ನೇ ವರ್ಷ. ಸಂವಿಧಾನ ಬಂದು 75 ವರ್ಷ ಆದರೂ ಕೂಡ ಇವತ್ತು ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ಇದೆಯಲ್ಲ ಸಮಾಜದಲ್ಲಿ. ಸಂವಿಧಾನನೇ ನಮ್ಮ ಧರ್ಮ. ಸಂವಿಧಾನ ಏನ್ ಹೇಳ್ತದೆ ಅದರ ಪ್ರಕಾರ ನಡ್ಕೋಬೇಕು. ಸಂವಿಧಾನದ ಉದ್ದೇಶಗಳನ್ನ ಈಡೇರಿಸ್ತಕ್ಕಂಥದ್ದೇ ಒಂದು ಸರ್ಕಾರದ ಕರ್ತವ್ಯ. ಅದಕ್ಕೋಸ್ಕರ ನಾವು ಸಂವಿಧಾನ ಮಾಡ್ಕೊಂಡಿದ್ದೀವಿ, ನಮಗೆ ಬೇಕಾದಂಥ ಸಂವಿಧಾನ ಮಾಡ್ಕೊಂಡಿದ್ದೀವಿ. ಈ ದೇಶದ ಸಾಮಾಜಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಇವೆಲ್ಲವನ್ನು ಕೂಡ ಅಭ್ಯಾಸ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಇಂಥ ಒಂದು ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅದು ಜಾರಿಗೆ ಬಂದು 75ನೇ ವರ್ಷ ಈಗ ನಡೀತಾ ಇದೆ. ಈ 75 ವರ್ಷಗಳಲ್ಲಿ ನಾವು ಏನಾಗಿದ್ದೀವಿ, ಎಲ್ಲಿದ್ದೀವಿ, ಏನಾಗಬೇಕು, ಈ ಸಮಾಜ ಏನಾಗಿದೆ, ಏನಾಗಬೇಕು, ಎಲ್ಲಿಗೆ ಹೋಗ್ಬೇಕು, ಇದಾಗಬೇಕಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷರೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನವೆಂಬರ್ 25, 1949, ನವೆಂಬರ್ 25, 1949 ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಕೊನೇ ಭಾಷಣ. It's an historical speech. ಅವರು ಕನ್ಕ್ಲೂಡಿಂಗ್ ಸ್ಪೀಚ್ ಅಂತಂದ್ರೆ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ ಒಂದಿನ ಮುಂಚಿತವಾಗಿ ನವೆಂಬರ್ 20 ತಾರೀಕು ಅಂಗೀಕಾರ ಆಗ್ತದೆ 49ನೇ ಇಸ್ವಿ, 25ನೇ ತಾರೀಕು ಭಾಷಣ ಮಾಡ್ತಾರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, 1950ನೇ ಇಸ್ವಿ ಜನವರಿ 20ನೇ ತಾರೀಕು, 26ನೇ ತಾರೀಕಿನಿಂದ ಸಂವಿಧಾನ ಜಾರಿಗೆ ಬರ್ತದೆ. ಆ ದಿನ ನಾವು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.